ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಿಂದೂ ನಾಯಕ ಅಥವಾ ಹಿಂದೂ ಹುಲಿ ಅಂತಾನೇನು ಹೆಸರುವಾಸಿಯಾಗಿದ್ರು ಆ ಭಾಗದಲ್ಲಿ, ದಕ್ಷಿಣ ಕನ್ನಡ ಭಾಗದಲ್ಲಿ ಪುತ್ತಿಲ ಅರುಣ್ ಕುಮಾರ್ ಪುತ್ತಿಲ ಅನ್ನಂತವರು BJP ಟಿಕೆಟ್ಗೋಸ್ಕರ ದುಂಬಾಲು ಬೀಳ್ತಾರೆ. ಆದ್ರೆ ಅವರಿಗೆ ಟಿಕೆಟ್ ಸಿಗದ ಕಾರಣ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಸೋತಿರ್ತಾರೆ. ಅದೇ ತಪ್ಪು ಇದೀಗ ಮರುಕಳಿಸದಂತೆ ಬಿಜೆಪಿಗರು ಅವರನ್ನ ಮನವೊಲೈಸಿ ತಮ್ಮತ್ತ ಸೆಳೆದುಕೊಂಡಿದ್ದಾರೆ. ಇದೀಗ BJP ಪರವಾಗಿ ಅವರು ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಅರುಣ್ ಪುತ್ತಿಲ್ ರವರು ಪಕ್ಷೇತರವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನ ಕಂಡಿದ್ದಾಗ BJP ಮತ್ತು ಪುತ್ತಿಲ ಮಧ್ಯೆ ಈಗ ಶೀತಲ ಸಮರ ನಡೀತಾ ಇತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಇದೀಗ ಒಪ್ಪಂದ ಮಾಡಿಕೊಂಡು ಮತ್ತೆ ಅವರು BJP ಜೊತೆಗೆ ವಿಲೀನರಾಗಿದ್ದಾರೆ. ಪುತ್ತಿಲ ಪರಿವಾರವನ್ನ ಸಂಧಾನದ ಮೂಲಕ ಮತ್ತೆ BJP ಗೆ ತರಲಾಗಿದೆ. ಇದೀಗ ಸಂಸದ Pratap Simha ಪುತ್ತಿಲರಿಗೆ ಪಕ್ಷ ನಿಷ್ಠೆಯ ಪಾಠವನ್ನ ಮಾಡಿದ್ದಾರೆ. ನಾವು ಯಾರೂ ಪಕ್ಷಕ್ಕಿಂತ ದೊಡ್ಡವರಲ್ಲ, ಪಕ್ಷವೇ ದೊಡ್ಡದು ಅಂತ Pratap Simha ಪುತ್ತೂರಿನಲ್ಲಿ ಹೇಳಿದ್ದಾರೆ. ಪುತ್ತೂರಿನಲ್ಲಿ BJP ವತಿಯಿಂದ ನಡೆದಂತಹ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದಂತಹ ಅವರು ಇಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅರುಣ್ ಕುಮಾರ್ ಪುತ್ತಿಲ್ರವರೇ, ನೀವು ಪುತ್ತೂರಿನಲ್ಲಿ ಮಾಡಿದಂತಹ ಶಕ್ತಿ ಪ್ರದರ್ಶನವನ್ನ ಮೈಸೂರಿನಲ್ಲಿ ಮಾಡುವಷ್ಟು ಶಕ್ತಿ ನನಗೂ ಇದೆ. ಆದ್ರೆ ನಾನು ನನ್ನ ಪಕ್ಷಕ್ಕೆ ನಿಷ್ಠಾವಂತನಾಗಿರ್ತೀನಿ, ಶಕ್ತಿ ಪ್ರದರ್ಶನ ಮಾಡಲಿಲ್ಲ, ಯಾಕೆಂದ್ರೆ ನನಗೆ ಪಕ್ಷ ಮುಖ್ಯ ಅಂತ ಅವರು ನಿಷ್ಠೆ ಪಾಠವನ್ನ ಹೇಳ್ಕೊಟ್ಟಿದ್ದಾರೆ.